ಹೇಳಿಮ್ಮ.
ನಮಸ್ತೆ ನಮಸ್ತೆ ಸರ್. ಸರ್, ನೀವು ಒಂದು ಏಂಜಲ್ ತರ ಸಿಕ್ಕಿ, ಏಂಜಲ್ ದೂತರು ನೀವು.
ನಮಸ್ಕಾರ.
ನಮಸ್ತೆ ಸರ್, ಬಹಳ ಖುಷಿ ಆಯ್ತು ಸರ್ ನೀವು ನನ್ಗೆ ಅವಕಾಶ ಕೊಟ್ಟಿದ್ದಕ್ಕೆ. ನನ್ ಮಗಳನ್ನ ಕರ್ಕೊಂಡ್ ಬಂದಿದ್ದೆ ಸರ್ ನಾನ್ ಬೆಂಗಳೂರಿಗೆ. ಅವಳಿಗೆ depression ಗೋಸ್ಕರ ನಂಬರ್ 5 2 ಡೇಸ್, ಆಮೇಲೆ 3 ಸ್ಕೈ ಬ್ಲೂ ಹೇಳಿದ್ರಿ sir 2 days.
ಹಾ, Okay, S.
ಇನ್ನೂವರೆಗೂ continue ಮಾಡ್ಬೇಕಾ ಸರ್, ಹೇಗ್ ಮಾಡುದು?
3 ವಾರ 4 ವಾರ ಆಯ್ತಾ?
ಹಾ ಆಯ್ತು ಸರ್, ಸಂಪೂರ್ಣ 4 ವಾರ ಮುಗೀತು sir.
How she response to you ನಾವು?
ಅದು ವೆರಿ ನೆಕ್ಸ್ಟ್ ಡೇನೆ ಅವಳು ಒಂದ್ ಹಾಫ್ ಆನ್ ಅವರ್ಗೆ ಒಂದ್ಸಲ ಫೋನ್ ಮಾಡ್ತಾಳೆ ಸರ್. ನಾನು ವರ್ಕಿಂಗ್ ವುಮನ್, ಟೈಪಿಸ್ಟ್ ಸರ್ ನಾನು. ಅವಳು ಮ್ಯಾನೇಜ್ ಮಾಡ್ತಾ ನಾನ್ ಜಾಬ್ ಮಾಡ್ತೀನಿ. ಆ ನೆಕ್ಸ್ಟ್ ಡೇ ಒಟ್ಟು ಅವಳು ಫೋನ್ ಮಾಡಿರ್ಲಿಲ್ಲ ಸರ್ ನನ್ಗೆ.
ಓಕೆ,
ಬಟ್ ಮತ್ತೆ ಅದು ರಿಪೀಟ್ ಆಯ್ತು. ಆಮೇಲೆ ಹಠ ಮಾಡ್ತಾಳ ಸರ್, ಜಿದ್ದಿ ಒಂಥರ.
ಇವಾಗ 5 ಇಂದ ಅವ್ರಿಗೆ ಕಾನ್ಫಿಡೆಂಟ್ ಬಂದಿರುತ್ತೆ. You make number 7 pink.
Pink 7 ಮಾಡ್ಲಾ ಸರ್?
2 ವಾರ
2 ವಾರ ಕಂಟಿನ್ಯೂ ಅದನ್ನೇ ಮಾಡ್ಲಾ ಸರ್?
ಕಂಟಿನ್ಯೂಸ್ ಒಂದೇ ನಂಬರ್ ಮಾಡಿ. You can see the great changes.
Thank you sir. Sir, ನಮ್ಮ ಮನೆ TM course join ಆಗ್ತಾ ಇದ್ದೀನಿ ಸರ್ ನಾನು.
Thank you.
ನಾಡಿ ಸ್ವರ ಬುಕ್ ಮಾಡಿ.
Welcome madam. Okay, ನಿಮಗೆ ಈ ವಿದ್ಯೆನ ಕಲ್ಸ್ಕೊಡೋ ಜವಾಬ್ದಾರಿ ನಮ್ದು.
ನನ್ ಮಗಳ ಟ್ಯಾಬ್ಲೆಟ್ ಸರ್ ಇದು, ಮಗಳದು, ನಮ್ಮ ಮನೆಯವ್ರದ್ದು ಇದೇ ತರ ಒಂದ್ ಡಬ್ಬ. ಇದೆಲ್ಲಾ ಆಚೆ ಹೋಗ್ಬೇಕು ನನ್ಗೆ, ಅದಕ್ಕೋಸ್ಕರ ನಾನು ಸರ್ಚ್ ಮಾಡಿದ್ದೆ ಸರ್.
<laughs> ಮೇಡಮ್, ಇದನ್ನ ನಾನ್ ಮಾಡ್ತೀನಿ ಅಂತ ಹೇಳಲ್ಲ, ನಾನು ಆಲ್ರೆಡಿ ಪ್ರೂವ್ ಮಾಡಿಬಿಟ್ಟಿದ್ದೀನಿ. ಸುಮಾರು ಫ್ಯಾಮಿಲೀಸ್ ಅಲ್ಲಿ ಇವತ್ತು ಮೆಡಿಸಿನ್ ಬಾಕ್ಸ್ ಇಲ್ಲ.
ನೀವು ದೇವದೂತ್ರ ಅಂತ ಹೇಳಿದ್ ಸರ್ ನಾನು, ನೀವು ದೇವದೂತ.
ಅದು ದೊಡ್ಡ ವರ್ಡ್ ಆಯ್ತು, ಅದೇನಿಲ್ಲ. ನನ್ಗೆ ನಾನ್ ಕರ್ಕೊಳೋದಾದ್ರೆ
ನೀವೇನ್ ಕೊಡ್ತಿರೋ ಅದು ನಮಗದು ಒಂಥರ ಇದು ಇದೆ ಸರ್. ನಿಮಗ್ ನೀವು ಅದು ನಿಮ್ಗ್ ಗೊತ್ತಿಲ್ಲ ಸರ್, ನಾನ್ ಏನ್ ಕೊಡ್ತಾ ಇದ್ದೀನಿ ಅಂತೇಳಿ. ತಗೊಳ್ಳೋರು ಹಸಿವಿರೋರು ಸರ್. ನಾವು ಆ ಹಸಿವಿರೋರ್ಗೆ ಒಂದ್ ತುತ್ತ ಅನ್ನನು ಅದು ಎಷ್ಟ್ ನೀವ್ ಹೇಳ್ತೀರಿ ಸ್ಪ್ಲೀನ್ ಎಷ್ಟ್ ಬೇಗ ರಿಯಾಕ್ಟ್ ಮಾಡುತ್ತಂತ ಹೇಳಿ, ಅದ್ ಏನ್ ಕೊಡ್ತಾ ಇದೀರೋ ಅದ್ರದ್ ಮಹತ್ವ ನಮ್ಗ್ ಅರ್ಥ ಆಗಿದೆ ಸರ್. ಅದು ದಯವಿಟ್ಟು ನಮ್ಮನ್ನ ಸಂಪೂರ್ಣ ನೀವು ಇದನ್ ಮಾಡ್ಬೇಕು ಸರ್.
ನನ್ಗೆ ಹೇಳ್ಕೊಡೋದ್ ಖುಷಿ ಮೇಡಮ್.
ನಮ್ಮ
ಇವತ್ತು ನನ್ ಪ್ಯಾಷನ್ ಟೀಚ್ ಮಾಡೋದು 15 ಇಯರ್ಸ್ ಇಂದ ಇದೆ.
ಎಸ್ ಸರ್.
ಆಲ್ 15 ಇಯರ್ಸ್ ಏನು 2008 ಇಂದ ಇದೇ ಮಾಡ್ತಿರೋದು. ಮೊದ್ಲು ಇಂಜಿನಿಯರಿಂಗ್ ಸ್ಟೂಡೆಂಟ್ ಪಾಠ ಮಾಡ್ತಿದ್ದೆ, ಇವಾಗ ನಿಮಗೆ ಪಾಠ ಮಾಡ್ತಿದ್ದೀನಿ, ಅಷ್ಟೇ ಡಿಫ್ರೆನ್ಸ್. ಬಟ್ ಇದನ್ನ ಕೆಲವ್ರು ಮಿಸ್ಯೂಸ್, ನಾನು ಅನ್ಕಂಡೀಷನಲ್ ಆಗಿ ಟೀಚ್ ಮಾಡ್ತೀನಿ, ಬಟ್ ಮಿಸ್ಯೂಸ್ ಮಾಡ್ಕೋಬೇಡಿ ಅಷ್ಟೇ.
ಇಲ್ಲ ಸರ್, ಅದು ಅವಳಿಗೆ 7 ಇಯರ್ಸ್ ಇಂದ ಸಫರ್ ಆಗ್ತಿದೀನಿ ಸರ್ ನಾನು. 7 ಇಯರ್ಸ್ ಆತಕಿ. ಒಂದ್ ಆಯುರ್ವೇದಿಕ್ ಮೆಡಿಸಿನ್ ರಿಯಾಕ್ಷನ್ ಆಗಿ ಆಗಿದ್ ಸರ್ ಅವಳಿಗೆ ಆತರ.
ಓಕೆ, ನಮ್ಮಲ್ಲಿ ಯಾವ ತರ ರಿಯಾಕ್ಷನ್ ಇಲ್ಲ, ಓನ್ಲಿ ಒಂದ್ ಪಾಯಿಂಟ್ ಇರುತ್ತೆ.
ಅದು ಮೊದ್ಲೇ ಇಲ್ಲ.
ಇವಾಗ ಒಂದ್ ಬಸವ ಅಕ್ಯು ಅಕಾಡೆಮಿದು ಒಂದು ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, ಎಲ್ಲದಕ್ಕೂ ಒಂದು ಕೌಂಟರ್ ಇಟ್ಕೊಂಡಿರ್ತೀವಿ.
ಎಸ್.
ಏನಾರು ಒಂದ್ ಪಾಯಿಂಟ್ ಹಾಕಿದ್ರೆ ಅದರಿಂದ ನಿನಗೆ ಏನಾದ್ರು ನೆಗಡಿ ಆಯ್ತು, ಅದರಿಂದ ಕೆಮ್ಮಾಯ್ತು ಅಂದ್ರೆ ಅದು ಅದಕ್ಕೆ ಬ್ಯಾಲೆನ್ಸ್ ಮಾಡೋ ಇನ್ನೊಂದು ಪಾಯಿಂಟ್ ಇರುತ್ತೆ ನಮ್ಮ ಹತ್ರ. Okay, thank you madam.